ಸವಿ ಊಟ ಮಾಡೋಕ್ಕೆ ನಾನಿವತ್ತು ಹಾಸನಕ್ಕೆ ಬಂದಿದ್ದೀನಿ. ಹಾಸನದಲ್ಲಿ ಹಾಸನ ಇಂಜಿನಿಯರಿಂಗ್ ಕಾಲೇಜ್ ವಿದ್ಯಾರ್ಥಿಗಳ ಜೊತೆ, ಲೆಕ್ಚರರ್ಗಳ ಜೊತೆ ನಾನು ಇವತ್ತು ಅಡುಗೆ ಮಾಡ್ತಾ ಇದ್ದೀನಿ.
ಸರ್, ನೀವು ಇಷ್ಟೊಂದು ಹ್ಯಾಂಡ್ಸಮ್ ಆಗಿದ್ದೀರಾ ಅಲ್ವಾ, ನಿಮ್ಗೆ ಎಷ್ಟು ಜನ ಪ್ರಪೋಸ್ ಮಾಡಿದ್ದಾರೆ?
ಈ ಥರ ಎಲ್ಲ ಪ್ರಶ್ನೆ ಕೇಳ್ಬಿಟ್ರೆ ಬಹಳ ಕಷ್ಟ ಆಗುತ್ತಪ್ಪ. ನನ್ನ ಹೆಂಡತಿ ಈ ಪ್ರೋಗ್ರಾಮ್ ನೋಡ್ತಿರ್ತಾಳೆ, ನೀವೇನು ನೀವು ಇಂಥ ಪ್ರಶ್ನೆ ಕೇಳ್ತೀರಾ? ಹಾ, ಸಾಕಾದಾಗಿತ್ತು. Everything top notch, super. ನನ್ನ ಹೆಸರು ಮೇಘ, ಹಾಸನದಿಂದ ಪತ್ರ ಬರೀತಿದ್ದೇನೆ. ನನಗೆ ತುಂಬ ಅಲರ್ಜಿ ಇದೆ. ಹೂವು, ಹಣ್ಣು, ಡಸ್ಟ್ ಮೈಟ್ಸ್, ಇನ್ಸೆಕ್ಟ್ಸ್, ಪೋಲನ್ ಹೀಗೆ. ನನಗೆ ಇಬ್ಬರು ಮಕ್ಕಳು, ಒಬ್ಬರಿಗೆ 14, ಮತ್ತೊಬ್ಬರಿಗೆ 8 ವರ್ಷ. ನನ್ನ ಮಕ್ಕಳು ಕೂಡ ಇದೇ ರೀತಿ ಅಲರ್ಜಿಕ್ ಆಗಿದ್ದಾರೆ, ಯಾವಾಗಲೂ ಸ್ನೀಸ್ ಮಾಡುತ್ತಿರ್ತಾರೆ. ದಯವಿಟ್ಟು ಇಮ್ಯುನಿಟಿ ಬಿಲ್ಡ್ ಮಾಡೋದಕ್ಕೆ ಏನಾದರೂ ಒಂದು ಉಪಾಯವನ್ನು ತಿಳಿಸಿ. ಯಾವುದಾದ್ರೂ ಲೇಹ ಅಥವಾ ಮನೆ ಮದ್ದಿದ್ದರೆ ತಿಳಿಸಿ.